ತ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರ ಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ತ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಲಂಕಾ ಸುರೈಃ ಅಸುರೈಶ್ಚ ಪ್ರವೇಷ್ಟುಂ ಅಸಾಧ್ಯ ಅಸ್ತಿ. ರಾವಣ ವಿಭೀಷಣನಿಗೆ ಒಂದು ಎಚ್ಚರಿಕೆ ಕೊಡುವ ಹಾಗೆಯೂ ಹೌದು, ಜೊತೆಗೆ ಅವನನ್ನು ದಿಕ್ಕು ತಪ್ಪಿಸುವ ರೀತಿಯಲ್ಲಿ ನಿನಗೂ ನನಗೂ ಏನು ಮಧ್ಯದಲ್ಲಿ ಹೊಡೆದಾಟಕ್ಕೆ ಕಾರಣ ಇಲ್ಲ, ಕ್ಷೇಮವಾಗಿ ನೀನು ನಿನ್ನ ಕಿಷ್ಕಿಂಧೆಯನ್ನ ಸೇರುವ ಆಸೆ ಇದ್ರೆ ಈಗ್ಲೇ ಹೊರಟು ಬಿಡು ಅನ್ನೋ ತರ ಮಾತಾಡಿದ ತಕ್ಷಣ ಅಂತ ಶುಕ ಅಂತ ಒಬ್ಬ ದೂತನನ್ನು ಕಳುಹಿಸಿಕೊಟ್ಟಿದ್ರೆ ಅಂಗದಾದಿಗಳು ಎಲ್ಲರೂ ಸೇರಿ ಹಕ್ಕಿಯ ರೂಪದಲ್ಲಿದ್ದ ಆ ದೂತನನ್ನ ಹಿಡಿದು ನೆಲಕ್ಕೆ ಬಡಿದು ಅವನ ರೆಕ್ಕೆ ಪುಕ್ಕಗಳನ್ನೆಲ್ಲ ತರಿದು ಒಂದೇ ಕ್ಷಣಕ್ಕೆ ಅವನನ್ನು ಕೊಂದೇ ಬಿಡ್ತೇವೆ ಅಂತ ಹೊರಟ್ರು. ಆಗ ಏನಾಯ್ತು ಅನ್ನೋದನ್ನ ಮುಂದಿನ ಈ 33ನೆಯ ಪದ್ಯ ಹೇಳ್ತಾ ಇದೆ. ದೀಪ ಅವರು ಹೇಳಿ. ಲೋಡ್ಯಮಾನೋ ಧರಾ ಪೃಷ್ಠೇ ಇಲ್ವಾ?
ಲೋಟ್ಯಮಾನೋ ಧರಾಪೃಷ್ಠೆ.
ಲೋಡ್ಯಮಾನೋ ಧರಾಪೃಷ್ಠೇ.
ಲೋಡ್ಯಮಾನೋ ಧರಾಪೃಷ್ಠೆ. ಲೋಡ್ಯಮಾನೋ ಧರಾಪೃಷ್ಠೆ.
ತಾಡ್ಯಮಾನಶ್ಚ ವಾನರೈಃ.
ತಾಡ್ಯಮಾನಶ್ಚ ವಾನರೈಃ. ತಾಡ್ಯಮಾನಶ್ಚ ವಾನರೈಃ.
ಹಾ ರಾಮ ರಾಮ ರಾಜಧರ್ಮಜ್ಞ.
ಹಾ ರಾಮ ರಾಜಧರ್ಮಜ್ಞ. ಹಾ ರಾಮ ರಾಜಧರ್ಮಜ್ಞ.
ದೂತಂ ಪಾಹೀತಿ ಸೋರುದತ್.
ದೂತಂ ಪಾಹೀತಿ ಸೋರುದತ್. ದೂತಂ ಪಾಹೀತಿ ಸೋರುದತ್.
ಧರಾಪೃಷ್ಠೆ ಲೋಡ್ಯಮಾನಃ ವಾನರೈಃ ತಾಡ್ಯಮಾನಃ ಸಹ ಶುಕಃ ಹಾ ರಾಮ ರಾಜಧರ್ಮಜ್ಞ ದೂತಂ ಮಾಂ ಪಾಹಿ ಇತಿ ಶುಕಃ ಅರುದತ್. ಲೋಡ್ಯಮಾನ ಅಂದ್ರೆ ಚೆನ್ನಾಗಿ ಹಿಡಿದ ಅಪ್ಪಚ್ಚಿ ಮಾಡ್ತಾ ಇದ್ದಾರೆ, ಅಂದ್ರೆ ಮುದ್ದೆ ಮಾಡುವುದು. ಕೈಯಿಂದ ಬಡ್ದು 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 ಒಂದ್ ಕಡೆಯಿಂದ ಹೊಡಿತಾ ಇದ್ದಾರೆ, ಇನ್ನೊಂದ್ ಕಡೆಯಿಂದ ಹಿಂಡುತ್ತಾ ಇದ್ದಾರೆ. ಅಂದ್ರೆ ಹಿಟ್ಟು ಕಲಸಿದ ಹಾಗೆ ಅವನನ್ನ ಅಪ್ಪಚ್ಚಿ ಮಾಡ್ತಾ ಇದ್ದಾರೆ. ಲೋಡ್ಯಮಾನ ಮಾನಃ ತಾಡ್ಯಮಾನಶ್ಚ. ಕೆಲವರು ಹಿಂಡಿ ಹಿಪ್ಪೆ ಮಾಡ್ತಿದ್ದಾರೆ, ಇನ್ನು ಕೆಲವರೆಲ್ಲ ತಳಾಂಗುಲಿಯಿಂದ ಅಂಗೈಯಿಂದ ಬಾರಿಸ್ತಾ ಇದ್ದಾರೆ. ಬಡ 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 ಅಂತ ಸಿಕ್ಕಿದ್ ಸಿಕ್ಕಿದ್ ಕೈಲಿ ಬಾರಿಸ್ತಾ ಇದ್ದಾರೆ. ಧರಾಪೃಷ್ಠೆ, ನೆಲದಲ್ಲಿ ಬಿದ್ದ್ಬಿಟ್ಟಿದ್ದಾನೆ, ನೆಲದಲ್ಲಿ ಕೆಳಕ್ಕೆ ಚೆಲ್ಲಲ್ಪಟ್ಟಿದ್ದಾನೆ. ಇನ್ನು ಯಾರು? ಎಲ್ಲ ವಾನರರು. ವಾನರೈಹಿ ಧರಾಪೃಷ್ಠೆ ತಾಡ್ಯಮಾನಃ ಲೋಡ್ಯಮಾನಃ ಸಹ, ಆ ಶುಕ ಅನ್ನುವ ದೂತ, ಹಾ ರಾಮ, ಅಯ್ಯೋ ರಾಮ, ರಾಮಧರ್ಮ ರಾಜಧರ್ಮಜ್ಞ, ರಾಜರ ಧರ್ಮ ಏನು ಅನ್ನುವುದನ್ನ ಚೆನ್ನಾಗಿ ತಿಳಿದವನೇ, ದೂತರಾಗಿ ಬಂದವರನ್ನ ಪೀಡಿಸುವುದು ತರವಲ್ಲ, ದೂತರಾಗಿ ಬಂದವರಿಗೆ ರಕ್ಷಣೆ ನೀಡಬೇಕಾದದ್ದು ರಾಜನ ಕರ್ತವ್ಯ ಇತಿ ಅರುದತ್. ಪಾಹಿ ದೂತಂ ಪಾಹಿ, ಈ ದೂತನ ಜೀವ ಉಳಿಸು ಇತಿ ಅರುದತ್. ಜೋರ್ ಅಂಗಲಾಚಿಕೊಂಡ, ಅಳ್ತಾ ಅಳ್ತಾ ಕೇಳ್ತಾ ಇದ್ದಾನೆ. ಲೋಡ್ಯಮಾನಃ ಪುಲ್ಲಿಂಗ ಪ್ರಥಮ ಏಕ, ತಾಡ್ಯಮಾನಃ ಪುಲ್ಲಿಂಗ ಪ್ರಥಮ ಏಕ, ಎರಡೂ ಕೂಡ ಶತ್ರು ಪ್ರತ್ಯಯ ಅಂತವಾದ ಶಬ್ದ. ಧರಾಪೃಷ್ಠೆ, ಧರಾಯಾಹ ಪೃಷ್ಠಂ ತಸ್ಮಿನ್, ತಾಡ್ಯಮಾನಃ ಚ ತಾಡ್ಯಮಾನಶ್ಚ ವಾನರೈಹಿ ತೃತೀಯ ಏಕ ಹಾರಾಮ ಸಂಬೋಧನಾ ಪ್ರಥಮ ರಾಜಧರ್ಮಜ್ಞ ಸಂಬೋಧನಾ ಪ್ರಥಮ ರಾಜ್ಞಾಂ ಧರ್ಮಃ ರಾಜಧರ್ಮಃ ರಾಜಧರ್ಮಸ್ಯ ರಾಜಧರ್ಮಂ ಜಾನಾತೀತಿ ರಾಜಧರ್ಮಜ್ಞ ತತ್ಸಂಬುದ್ಧೌ ರಾಜಧರ್ಮಜ್ಞ ದೂತಂ ದ್ವಿತೀಯ ಏಕ ಪಾಹಿ ಲೋಟ್ ಮಧ್ಯಮ ಏಕ ಇತಿ ಅವ್ಯಯ ಸಹ ಪುಲ್ಲಿಂಗ ಏಕವಚನ ಅರುದತ್ ರುದಿರ್ ಅಶ್ರು ವಿಮೋಚನೆ ಅನ್ನುದರ ಅರುದತ್ ಲುಂಗ್ ಪ್ರಥಮ ಏಕ ಅರೋಧೀತ್ ಅಂತ ಲಂಗ್ ಅರುದತ್ ಅಂತ ಲುಂಗ್. ಲೋಡ್ಯಮಾನಃ ಅನ್ನುವಲ್ಲಿ ಲುಡ ವಿಲೋಟನೆ ಅಂತ ವಿಲೋಡನೆ ವಿಲೋಟನೆ ಅಂತ ಎರಡೂ ರೀತಿಯ ಶಬ್ದ ಇದೆ. ತಾಡ್ಯಮಾನ ಅಂದ್ರೆ ಬಾರಿಸುದು, ಪೆಟ್ಟು ಕೊಡುವುದು ಅಂತ ಅರ್ಥ. ಅದು ತಾಡಯತಿ ಅಂತ ರೂಪ ಆಗುತ್ತೆ. ತಾಡಯತಿ ಇತಿ ತಾಡ್ಯಮಾನಃ. ಲೋಡಯತಿ ಅಥವಾ ಲೋಡಯತಿ ಲೋಟಯತಿ ಎರಡೂ ಆಗುತ್ತೆ. ಮೇಘ ಅವ್ರು ಹೇಳಿ. ನದೂತಶ್ಚೋರ ಏವಾಯಂ.
ನದೂತಶ್ಚೋರ ಏವಾಯಂ. ನದೂತಶ್ಚೋರ ಏವಾಯಂ.
ಚಾರ ಇತ್ಯಂಗದೋ ಬ್ರವೀತ್.
ಚಾರ ಇತ್ಯಂಗದೋ ಬ್ರವೀತ್. ಚಾರ ಇತ್ಯಂಗದೋ ಬ್ರವೀತ್.
ಮಾಧಾನಿ ದೂತಮನ್ಯೋಸೌ.
ಮಾಘಾನಿ ದೂತಮನ್ಯೋಸೌ. ಮಾಘಾನಿ ದೂತಮನ್ಯೋಸೌ.
ಇತ್ಯೂಚೇ ಸಸ್ಮಿತಂ ಪ್ರಭುಃ.
ಇತ್ಯೂಚೇ ಸಸ್ಮಿತಂ ಪ್ರಭುಃ. ಇತ್ಯೂಚೇ ಸಸ್ಮಿತಂ ಪ್ರಭುಃ.
ಅಂಗದ ಅವನೇ ಆಕಾಶಕ್ಕೆ ಹಾರಿ ಇವನನ್ನು ಎಳೆದು ನೆಲಕ್ಕೆ ಚಚ್ಚಿದ್ದು. ಅವನು ಹೇಳ್ತಾನೆ, ನದೂತಃ, ಇವನ್ ದೂತ ಅಲ್ಲ, ಚೋರ ಏವಾಯಂ, ಇವನ್ ಕಳ್ಳ, ಕಳ್ಳನೇ ಆಗಿದ್ದಾನೆ. ಚಾರ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾನಷ್ಟೇ. ಚಾರ ಇತ್ಯಂಗದೋ ಬ್ರವೀತ್. ಮಾಘಾನಿ ದೂತಮನ್ಯೋಸೌ ಇತ್ಯೂಚೆ ಸಸ್ಮಿತಂ ಪ್ರಭುಃ. ಆಗ ರಾಮಚಂದ್ರ ಕೂಡ್ಲೆ ದೂತಂ ಮನ್ಯಃ ಅಸೌ, ದೂತ ಅಂದ್ರೆ ಏನೇ ಮಾಡಿದ್ರು ದೂತನಂತೆ ಹೇಳ್ಕೊಂಡ್ ಬಂದಿದಾನಲ್ಲ, ದೂತ ಅಂತ ಹೇಳ್ಕೊಳ್ತಾ ಇದ್ದಾನಲ್ಲ, ಆಗ ಬಿಟ್ಬಿಡ್ಬೇಕು ಅವನನ್ನ. ದೂತ ಮನ್ಯಃ, ದೂತಂ ಮನ್ಯಃ, ದೂತ ಅಂತ ತನ್ನನ್ನು ತಾನು ಹೇಳ್ಕೊಳ್ತಾ ಇದ್ದಾನೆ. ಆದ್ರಿಂದಾಗಿ ನಹ ನ ಘಾನಿ ಮಾ ಘಾನಿ, ಇವನನ್ನು ಕೊಲ್ಬೇಡ. ಘಾನಿ ಅನ್ನೋದು ಲುಂಗು ಪ್ರಯೋಗ, ಅಘಾನಿ ಅಂತ. ಮಾ ಘಾನಿ ಕೊಲ್ಲದಿರು. ಕೊಲ್ಲುವುದ್ರಿಂದ ಏನು ಉಪಯೋಗ ಇಲ್ಲ, ಅದು ಇನ್ನು ಕೆಟ್ಟ ಸಂದೇಶ ಹೋಗುತ್ತೆ. ಆದ್ರಿಂದಾಗಿ ಇವನನ್ನ ಕೊಲ್ಲುವುದು ತಪ್ಪು. ದೂತಂ ಮನ್ಯತೆ ಇತಿ ದೂತಮಾನಿ ಅಂತ. ಈಗ ಪಂಡಿತಂ ಮನ್ಯಮಾನಃ, ಪಂಡಿತಂ ಮನ್ಯಃ ಅಂತ ಪ್ರಯೋಗ ಮಾಡುವುದಿರುತ್ತೆ. ಹಾಗೆ ಇದು ಕೂಡ ದೂತಂ ಮನ್ಯಮಾನಃ, ದೂತಂ ಆತ್ಮಾನಂ ಮನ್ಯತೆ ಇತಿ ದೂತಂ ಮನ್ಯಃ. ನ ನ ಅವ್ಯಯ ದೂತಃ ಪುಲ್ಲಿಂಗ ಪ್ರಥಮ ಏಕ, ಚೋರಃ, ಚೋರ ಅಂದ್ರೆ ಕಳ್ಳ ಅಂತ, ಚೋರಃ ಪುಲ್ಲಿಂಗ ಪ್ರಥಮ ಏಕ, ಚೋರಃ ಏವ ಒತ್ತಿ ಬೇರೆ ಹೇಳ್ತಾನೆ, ಇನ್ ಕಳ್ಳನೆ ಹೊರತು ಬೇರೆ ಏನಲ್ಲ. ಯಾರ ಚೋರನ ಚಾರ, ಚೋರಃ ಏವಾಯಂ ಚಾರಃ, ರಾವಣನ ಭೃತ್ಯಾದ್ರಿಂದಾಗಿ ಇವನು ಚೋರನೇ ಅಂತ ಒಂದು ಅರ್ಥದಲ್ಲಿ ಹೇಳಿದ್ದು. ಚಾರಃ ಪುಲ್ಲಿಂಗ ಪ್ರಥಮ ಏಕ ಇತಿ ಅವ್ಯಯ, ಅಂಗದಃ ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ, ಮಾಘಾನಿ ಲುಂಗ್ ಪ್ರಥಮ ಏಕ ಹನಹಿಂಸಾಗತ್ಯೋಃ. ದೂತಂ ಮನ್ಯಮಾನಃ ಮನ್ಯಃ ಪುಲ್ಲಿಂಗ ಪ್ರಥಮ ಏಕ, ಅಸೌ ಪುಲ್ಲಿಂಗ ಪ್ರಥಮ ಏಕ ಇತಿ ಅವ್ಯಯ, ಊಚೆ ಲಿಟ್ ಪ್ರಥಮ ಏಕ, ಸಸ್ಮಿತಂ ದ್ವಿತೀಯ ಏಕ, ಅದು ಕ್ರಿಯಾವಿಶೇಷಣ, ಅದು ಸಸ್ಮಿತಂ ಊಚೆ ಅಂತ. ನಿತ್ಯ ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ, ಪ್ರಭುಃ ಪುಲ್ಲಿಂಗ ಪ್ರಥಮ ಏಕ.
ಚಾರ ಅಂದ್ರೆ ಗೂಢಚಾರ ಅಂತ ಅರ್ಥ. ಮುಂದೆ ನವನಿಧಿ ಅವರು ಹೇಳಿ. ನಮೇ ಮಿತ್ರಮಮಿತ್ರೋಯಂ.
ನಮೇ ಮಿತ್ರಮಮಿತ್ರೋಯಂ. ನಮೇ ಮಿತ್ರಮಮಿತ್ರೋಯಂ.
ರಾಮಾಮಿತ್ರೋ ದಶಾನನ.
ರಾಮಾಮಿತ್ರೋ ದಶಾನನ. ರಾಮಾಮಿತ್ರೋ ದಶಾನನ.
ಗಚ್ಚೇದ್ ಯಮಪುರೀಮಿತ್ತಂ.
ಗಚ್ಚೇದ್ ಯಮಪುರೀಮಿತ್ತಂ. ಗಚ್ಚೇದ್ ಯಮಪುರೀಮಿತ್ತಂ.
ಸುಗ್ರೀವ ಶುಕಮಬ್ರವೀತ್.
ಸುಗ್ರೀವ ಶುಕಮಬ್ರವೀತ್. ಸುಗ್ರೀವ ಶುಕಮಬ್ರವೀತ್.
ರಾಮನ ಮಾತು ತಕ್ಷಣವೇ ಅಂಗದನಿಗೆ ಮುಟ್ಟಿತು, ಅವನು ಸುಮ್ಮನಾದ. ಆಗ ಸುಗ್ರೀವ ಶುಕನನ್ನು ಕುರಿತು ಹೇಳ್ತಾನೆ. ಅಂದ್ರೆ ಅವನು ಆ ಅಂಗದ ಬಡಿತಾ ಇರುವುದಕ್ಕೆ ಸಪೋರ್ಟ್ ಮಾಡ್ತಾ ಹೇಳ್ತಾನೆ, ನಮೇ ಮಿತ್ರಂ, ನೀವು ನನಗೆ ಮಿತ್ರ ಅಲ್ಲ, ಅಮಿತ್ರೋಯಂ. ಯಾಕಂದ್ರೆ ಅವನು ಹೇಳಿದ್ದು ಸುಗ್ರೀವ ಬದುಕಬೇಕು ಅಂದ್ರೆ ಕಿಷ್ಕಿಂದೆಗೆ ಹೋಗು, ನೀವು ನಿಮ್ ಜೊತೆಗೆ ನಮ್ಗೇನು ಜಗಳ ಇಲ್ಲ, ಆದ್ರಿಂದಾಗಿ ನೀನು ಈ ಜಗಳದಲ್ಲಿ ಬರುವುದು ತಪ್ಪು ಅನ್ನೋ ತರ ಒಂದು ಮೆಸೇಜ್ ಕೊಟ್ಟ ಅಲ್ವಾ, ಅದು ಅವನಿಗೆ ಕೋಪ ಬಂತು. ಹಾಗಾಗಿ ಯಾವ ಕಾರಣಕ್ಕೂ ಇವನು ಮಿತ್ರನೇ ಅಲ್ಲ, ಚಾರ ಅಂತ ಹೇಳ್ಕೊಳ್ಳಿ, ದೂತ ಅಂತ ಹೇಳ್ಕೊಳ್ಳಿ. ಆದ್ರೆ ರಾಮಾಮಿತ್ರೋ ದಶಾನನಃ, ರಾಮನಿಗೆ ಶತ್ರು ದಶಾನನ, ಅಂದಾಗೆ ಇವನೂ ಕೂಡ ಶತ್ರುವೇ ಆಗ್ತಾನೆ ಹೊರತು ಇವನನ್ನು ಬಿಟ್ಟು ಕಳಿಸುವ ಕಾರಣವೇ ಇಲ್ಲ. ಯಮಪುರಿ ಮಿಥಂ ಗಚ್ಚೇತ್, ಈಗ್ಲೇ ಇಲ್ಲಿಂದನೇ ಸೀದಾ ಯಮನ ಮನೆಗೆ ಹೋಗ್ಲಿ. ಇತ್ತಂ ಸುಗ್ರೀವ ಶುಕಂ ಪ್ರತಿ ಅಬ್ರವೀತ್, ಹೀಗೆ ಶುಕನನ್ನು ಕುರಿತು ಅಂದ್ರೆ ಅವನನ್ನೇ ನೋಡಿಕೊಂಡು ಅವನ ಬಗ್ಗೆನೇ ಬೈತಾ ಹೇಳ್ತಾ ಇದ್ದಾನೆ. ರಾಮನಿಗೆ ಶತ್ರುವಾದಂತಹ ದಶಾನನು ಕೂಡ ನನಗೆ ಮಿತ್ರ ಅಲ್ಲ. ಅವನೇನು ಹೇಳಿದ್ದು, ನಾವೆಲ್ಲ ಮಿತ್ರರು, ನಮ್ಮ ನಡುವೆ ಏನು ಭಿನ್ನಾಭಿಪ್ರಾಯ ಇಲ್ಲ, ಆದ್ರಿಂದ ನೀನ್ ಯಾಕೆ ಈ ಯುದ್ಧದಲ್ಲಿ ಭಾಗವಹಿಸಿ ಮಧ್ಯದಲ್ಲಿ ನಿನಗೆ ಅನಗತ್ಯವಾದ ವಿಷಯಕ್ಕೆ ಕೈ ಹಾಕ್ತಾ ಇದ್ದಿ ಅಂತ ಹೇಳಿದ್ದಲ್ವಾ. ಅದಕ್ಕೆ ನಮೇ ಮಿತ್ರನ್ ದಶಾನನ. ಯಾಕೆಂದ್ರೆ ರಾಮನಿಗೆ ಶತ್ರು ಆದ್ಮೇಲೆ ನನಗೂ ಶತ್ರುನೇ, ಅಮಿತ್ರೋಯಂ, ಯಾಕಂದ್ರೆ ರಾಮಾಮಿತ್ರೋ ದಶಾನನಃ.
ದಶಾನನ ಯಾವತ್ತಿಗೂ ಯಮಪುರಿಗೆ ಹೋಗ್ಬೇಕಾದವನು. ದಶಾನನಃ ಯಮಪುರೀಂ ಗಚ್ಚೇತ್ ಇತ್ತಂ, ಹೀಗೆ ಸುಗ್ರೀವ ಹೋಗು, ದಶರಥನಿಗೆ ಹೀಗೆ ಹೇಳು. ಸುಗ್ರೀವ ಹೇಳಿದ, ನೀನ್ ನನಗೆ ಮಿತ್ರ ಅಲ್ಲ ಅಂತೆ, ರಾಮನಿಗೆ ಶತ್ರುವಾದವನು ಎಲ್ಲರಿಗೂ ಶತ್ರು ಇದ್ದ ಹಾಗೆ ಇಲ್ಲಿ ಯಾರನ್ನೂ ಕೂಡ ನೀನು ಮಧ್ಯದಲ್ಲಿ ಪುಸಲಾಯಿಸಿ ಪಕ್ಷಾಂತರ ಮಾಡುವುದಕ್ಕೋ ನಿನಗೆ ಬೇಕಾದ್ದನ್ನ ಬೇಳೆ ಬೇಯಿಸುವುದಕ್ಕೋ ಇಲ್ಲಿ ಪ್ರಯತ್ನ ಮಾಡ್ಲಿಕ್ಕೆ ಬರಬೇಡ, ಹೊಟೋಗ್ ಅಂತ ಬೈದು ಕಳಿಸ್ತಾನೆ. ನ ಅವ್ಯಯ ಮೇ ಷಷ್ಠಿ ಏಕ ಮಿತ್ರಂ ಪ್ರಥಮ ವಿಭಕ್ತಿ ನಪುಂಸಕಲಿಂಗ ಅಮಿತ್ರ ನ ವಿದ್ಯತೆ ಮಿತ್ರಂ ನ ಮಿತ್ರಂ ಅಮಿತ್ರಂ ಆಗುತ್ತೆ. ಅಮಿತ್ರಃ ಅಂತ ಅನ್ನೋದು ಅವನಿಗೆ ಯಾರು ಮಿತ್ರರೇ ಅಲ್ಲ, ಸತ್ಯ ಹೇಳ್ಬೇಕು ಅಂದ್ರೆ ಎಲ್ಲರೂ ಶತ್ರುಗಳೇ ಅವನಿಗೆ. ನ ವಿದ್ಯತೆ ಮಿತ್ರಂ ಯಸ್ಯ ಸಹ ಅಮಿತ್ರಃ. ಅಯಂ ಪುಲ್ಲಿಂಗ ಪ್ರಥಮ ಏಕ ಅಮಿತ್ರಃ ಅಯಂ ಅಮಿತ್ರೋಯಂ ಪುರುರೂಪ ರಾಮಾಮಿತ್ರಃ, ರಾಮನಿಗೆ ಅಮಿತ್ರನಾಗಿದ್ದಾನೆ. ರಾಮನಿಗೆ ಅಮಿತ್ರನಾದ್ಮೇಲೆ ನನಗೂ ಅಮಿತ್ರನೇ ಅಂತ. ದಶಾನನಃ ದಶ ಆನನಾನಿ ಯಸ್ಯ ಸಹ ದಶಾನನಃ ಗಚ್ಚೇದ್ ಗಮಲಗತೌ ವಿಧಿಲಿಂಗ್ ಪ್ರಥಮ ಏಕ ಯಮಸ್ಯ ಪುರಿ ಯಮಪುರಿ ಇತ್ತಂ ಯಮಪುರೀಂ ದ್ವಿತೀಯ ಏಕ ಇತ್ತಂ ಅವ್ಯಯ ಸುಗ್ರೀವಃ ಪುಲ್ಲಿಂಗ ಪ್ರಥಮ ಏಕ ಶುಕಂ ದ್ವಿತೀಯ ಏಕ ಅಬ್ರವೀತ್ ಲಂಗ್ ಪ್ರಥಮ ಏಕ. ವಾರುಣಿಯವರು ಹೇಳಿ. ಪ್ರತೀಕ್ಷಮಾಣೋ ಭಗವಾನ್.
ಪ್ರತೀಕ್ಷಮಾಣೋ ಭಗವಾನ್ ಪ್ರತೀಕ್ಷಮಾಣೋ ಭಗವಾನ್.
ತ್ರಿರಾತ್ರಂಚ ಕ್ಷಮಾಪರಃ.
ತ್ರಿರಾತ್ರಂ ಚ ಕ್ಷಮಾಪರಃ ತ್ರಿರಾತ್ರಂ ಚ ಕ್ಷಮಾಪರಃ.
ಚುಕ್ರೋದಾನಭಿಯಾತಾಯ.
ಚುಕ್ರೋತ್ಥಾನಭಿಯಾತಾಯ ಚುಕ್ರೋತ್ಥಾನಭಿಯಾತಾಯ.
ವೀರ್ಯಾಬ್ಧಿರ್ಲವಣಾಬ್ಧಯೇ.
ವೀರ್ಯಾಬ್ಧಿರ್ಲವಣಾಬ್ಧಯೇ ವೀರ್ಯಾಬ್ಧಿರ್ಲವಣಾಬ್ಧಯೇ.
ಸಮುದ್ರದ ತೀರದಲ್ಲಿ ಆ ಸಮುದ್ರಕ್ಕೆ ಸೇತುವೆ ಕಟ್ಟಲಿಕ್ಕೆ ಒಂದು ಪರ್ಮಿಷನ್ ಕೇಳಬೇಕಿತ್ತು ರಾಮಚಂದ್ರನಿಗೆ. ಅದಕ್ಕೋಸ್ಕರ ಅದೇ ತೀರದಲ್ಲಿ ತ್ರಿರಾತ್ರಂ ಕ್ಷಮಾಪರಃ ಭಗವಾನ್ ಪ್ರತೀಕ್ಷಮಾಣಃ ಅನಭಿಯಾತಾಯ ಚುಕ್ರೋಧ ಅನಭಿಯಾತಾಯ ಲವಣಾಬ್ಧಯೇ ವೀರ್ಯಾಬ್ಧಿ ಚುಕ್ರೋಧ. 3 ದಿನಗಳ ಕಾಲ, 3 ರಾತ್ರಿಗಳ ಕಾಲ ಸಮೀಕ್ಷಮಾಣ, ಕಾದು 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 ಸಮುದ್ರ ಬರ್ತಾನೆ. ಸಮುದ್ರ ರಾಜ ಬಂದು ಏನ್ ಬೇಕು ಅಂತ ಕೇಳ್ತಾನೆ, ನನಗೆ ಪರ್ಮಿಷನ್ ಕೊಡು ಅಂತ ಕೇಳಬೇಕು. ಅವ್ರ ಮನೆ ಬಾಗ್ಲ ಹತ್ರ ಬಂದ್ಮೇಲೆ ಅವ್ರು ಬರೋ ತನಕ ಕಾಯ್ಬೇಕಲ್ಲ, ಒಳಗ್ ನುಗ್ಲಿಕ್ಕಾಗಲ್ವಲ್ಲ. ಹಾಗಾಗಿ ತೀರದಲ್ಲೇ ಕಾದು ಕೂತಿದ್ದಾನೆ. ಕ್ಷಮಾಪರನಾದಂತಹ ರಾಮಚಂದ್ರ ವೀರ್ಯಾಬ್ಧಿ, ಸಾಮರ್ಥ್ಯಕ್ಕೇನು ಕಮ್ಮಿ ಇಲ್ಲ, ಬೇಕು ಅಂದ್ರೆ ಏನ್ ಬೇಕಾದ್ರೂ ಕ್ಷಣ ಮಾತ್ರದಲ್ಲಿ ಬಾಣದಿಂದ ಬತ್ತಿಸಿ ತೆಗೆಯಬಹುದಿತ್ತು. ಆದ್ರೆ ಹಾಗೆ ಮಾಡ್ಲಿಲ್ಲ, 3 ದಿನಗಳ ಕಾಲ ಕಾದ. ಯೋಚನೆ ಮಾಡಿ, 3 ದಿನ ರಾಮ ಕಾದಿದ್ದಾನೆ ಅಂದ್ರೆ. ಅನಭಿಯಾತಾಯ ಲವಣಾಬ್ಧಯೇ, ಬರಲೇ ಇಲ್ಲ, ಸ್ವದರ್ಶನ ಕೊಡ್ಲೇ ಇಲ್ಲ, ತನ್ನ ದರ್ಶನಕ್ಕಾಗಿ ಬಂದವನಿಗೆ ಎದುರುಗೊಳ್ಳೇ ಇಲ್ಲ. ಅಂತಹ ಲವಣಾಬ್ಧಯೇ ವರುಣನ ಕುರಿತಾಗಿ ಚುಕ್ರೋಧ, ಕೋಪಗೊಂಡ ರಾಮಚಂದ್ರನಿಗೆ. ಇನ್ನು ಲೋಕದ ವ್ಯವಹಾರವನ್ನ ಪಾಲಿಸ್ಲಿಕ್ಕೋಸ್ಕರ 3 ದಿವಸ ಕಾದಿದ್ದು, ಇನ್ನು ಲೋಕದ ವ್ಯವಹಾರದಂತೆ ಅವರಿಗೆ ಕೊಡಬೇಕಾದ ಶಿಕ್ಷೆ ಕೊಡ್ಲೇಬೇಕು ಅಂತ ಯೋಚನೆ ಮಾಡಿ ಲವಣಾಬ್ಧಯೇ ಚುಕ್ರೋಧ. ಲವಣಾಭಿಮಾನಿ, ಲವಣಾಬ್ಧಿಗೆ ಅಭಿಮಾನಿಯಾದಂತಹ ವರುಣನ ಕುರಿತಾಗಿ ಚುಕ್ರೋಧ. ಈ ಕ್ರುಧ ಅಂತ ಶಬ್ದ ಬಂದಾಗ ಚತುರ್ಥಿ ಬರುತ್ತೆ ಅಂತ ನಿಯಮ ಇದ್ದದ್ರಿಂದ ವೀರ್ಯಾಬ್ಧಯೇ ಲವಣಾಬ್ಧಯೇ ಚುಕ್ರೋಧ ಅಂತ ಬಂದಿದೆ. ತ್ರಿಸುರುಣಾಂ ರಾತ್ರೀಣಾಂ ಸಮಾಹಾರ ತ್ರಿರಾತ್ರಂ, ಸಮಾಹಾರ ರೂಪದಲ್ಲಿ ಸಂಖ್ಯೆ 3 ರಾತ್ರಿಗಳ ಕಾಲ ಅಂತಾಗಿದೆ. ತ್ರಿಸೃಣಾಂ ರಾತ್ರೀಣಾಂ ಸಮಾಹಾರ ಏಕವಚನದಲ್ಲಿ ಬಂದು ನಿಲ್ಲತ್ತೆ ನಪುಂಸಕಲಿಂಗದಲ್ಲಿ. ಪ್ರತೀಕ್ಷಮಾಣ ಶಾನಚ್ ಪ್ರತ್ಯಯಾಂತ ಶಬ್ದ ಈಕ್ಷದರ್ಶನೆ ಪ್ರಥಮ ವಿಭಕ್ತಿ ಏಕವಚನ. ಭಗವಾನ್ ಪುಲ್ಲಿಂಗ ಪ್ರಥಮ ಏಕ, ತ್ರಿರಾತ್ರಂ ನಪುಂಸಕಲಿಂಗ ಪ್ರಥಮ ಏಕ, ಚ ಅವ್ಯಯ ಕ್ಷಮಾಯಾಂ ಕ್ಷಮಾಯಾಂ ಪರಃ ಅಥವಾ ಕ್ಷಮಾಯಾಂ ಪರಂ ಯಸ್ಯ ಸಹ. ಕ್ಷಮೆಯಲ್ಲಿ ಮುಖ್ಯವಾದ ಭಾವನೆ ಉಳ್ಳವನು, ಪರಭಾವನೆ ಉಳ್ಳವನು, ಆದ್ರಿಂದಾಗಿ ಯಾವನೋ ಅವನು ಕ್ಷಮಾಪರಃ. ಕ್ಷಮಾಯಾಂ ಪರಂ, ಪರ ಅಂದ್ರೆ ಅವನ ಪರವಾಗಿ ಮಾತಾಡ್ತಾನೆ, ಕ್ಷಮೆಯ ಪರವಾಗಿ ಇರುವವನು ಯಾರೋ ಅವನು. ಕ್ಷಮೆಯನ್ನೇ ಪ್ರಧಾನವಾಗಿ ಗಮನಿಸುವವನು ಅಂತ ಅರ್ಥ. ಕ್ಷಮಾಯಾಂ ಪರಂ ಯಸ್ಯ ಸಹ. ಚುಕ್ರೋಧ ಕ್ರುಧ ಕೋಪೆ ಲಿಟ್ ಪ್ರಥಮ ಏಕ, ಅನಭಿಯಾತಾಯ ಚತುರ್ಥಿ ಏಕ, ವೀರ್ಯಾಬ್ಧಿ ವೀರ್ಯಂ ಏವ ಅಬ್ಧಿ ಯಸ್ ವೀರ್ಯಸ್ಯೈವ ಅಬ್ಧಿ ಸಾಮರ್ಥ್ಯದ ಕಡಲು ಪುಲ್ಲಿಂಗ ಪ್ರಥಮ ಏಕ, ಲವಣಾಬ್ಧಿ ಲವಣಾಬ್ಧಯೇ ಅದರ ಅಭಿಮಾನಿ ಅಂತ ಅರ್ಥ ಲವಣಾಬ್ಧಿ ಅಂದ್ರೆ. ಇಲ್ಲಿ ಇವನಿಗೆ ವೀರ್ಯಾಬ್ಧಿ ಹೇಗೋ ಹಾಗೆ ಅವನಿಗೆ ಲವಣಾಬ್ಧಿ. ಚತುರ್ಥಿ ವಿಭಕ್ತಿ ಏಕವಚನ. ಸ್ವಾತಿ ಅವರು ಹೇಳಿ. ಮನ್ಯತೆ ಕ್ಷಮಿಣಂ ಕ್ಷಾಮಂ.
ಮನ್ಯತೆ ಕ್ಷಮಿಣಂ ಕ್ಷಾಮಂ. ಮನ್ಯತೆ
ನೀಚೋ ದಂಡೇನ ತೃಪ್ಯತಿ.
ನೀಚೋ ದಂಡೇನ ತೃಪ್ಯತಿ. ನೀಚೋ ದಂಡೇನ ತೃಪ್ಯತಿ.
ಇತ್ಯುಕ್ತ್ವಾ ದತ್ತ ಭಗವಾನ್.
ಇತ್ಯುಕ್ತ್ವಾ ದತ್ತ ಭಗವಾನ್. ಇತ್ಯುಕ್ತ್ವಾ ದತ್ತ ಭಗವಾನ್.
ಬಾಣಂ ಬಾಣಾಸನಂಚ ಸಹ.
ಬಾಣಂ ಬಾಣಾಸನಂ ಚ ಸಹ. ಬಾಣಂ ಬಾಣಾಸನಂ ಚ ಸಹ.
ಕ್ಷಮೆ ಕೊಡ್ತಾನೆ ಅಂದ್ರೆ ಒಬ್ಬ ಮನುಷ್ಯನನ್ನ ಅವನು ದುರ್ಬಲ ಅಂತ ಭಾವಿಸ್ತಾರೆ. ಒಬ್ಬ ಕ್ಷಮಿಸ್ತಾ ಇದ್ದಾನೆ ಅಂದ್ರೆ ಅವನಿಗೆ ತಾಕತ್ತಿಲ್ಲ, ಅದಕ್ಕೋಸ್ಕರ ಕ್ಷಮಿಸ್ತಾ ಇದ್ದಾನೆ ಅಂತ ನೀಚ ವ್ಯಕ್ತಿಗಳು ಯಾವಾಗ್ಲೂ ಕೂಡ ಹಾಗೆ ಭಾವಿಸ್ತಾರೆ. ಅಂಥ ವ್ಯಕ್ತಿಯನ್ನ ದಂಡದಿಂದಲೇ ಶಾಸನ ಮಾಡಿ ಅವರಿಗೆ ತೃಪ್ತಿ ಕೊಡ್ಬೇಕು. ಅಂದ್ರೆ ಕೋಣನಿಗೆ ಎಮ್ಮೆ ಅಲ್ಲ, ಏನು ಎರ್ಮೆಗೆ ಕೊದಂಟಿ ಮರ್ದು ಅಂತ ಒಂದು ತುಳುವಲ್ ಗಾದೆ ಇದೆ. ಎಮ್ಮೆಗೆ ಬಾರಿಸಿ ಹೇಳಿದ್ರೇನೆ ಅರ್ಥ ಆಗುವುದು ಅಂತ. ನೀಚೋ ದಂಡೇನ ತೃಪ್ಯತಿ, ದುಷ್ಟನಾದವನಿಗೆ, ಬುದ್ಧಿ ಇಲ್ಲದವನಿಗೆ ಬಾರಿಸಿ ಹೇಳಿದ್ರೆ ಮಾತ್ರ ಅರ್ಥ ಆಗುದು. ಕ್ಷಮಿಣಂ ಕ್ಷಾಮಂ ಮನ್ಯತೆ, ಕ್ಷಮಿಸುವವನನ್ನ ಅಸಮರ್ಥ ಅಂತ ಭಾವಿಸ್ತಾರೆ. ಅಶಕ್ತ, ಕ್ಷಾಮ ಅಂದ್ರೆ ದುರ್ಬಲ ಅಂತ ಅರ್ಥ. ಕ್ಷಮಿಣಂ ಕ್ಷಾಮಂ ಮನ್ಯತೆ ನೀಚೋ ದಂಡೇನ ತೃಪ್ಯತಿ ಇತ್ಯುಕ್ತ್ವಾ ದತ್ತ ಭಗವಾನ್, ಹೀಗೆ ಹೇಳಿ ಭಗವಾನ್ ಬಾಣಂ ಬಾಣಾಸನಂಚ ಆದತ್ತ. ಸಹ ರಾಮಚಂದ್ರ ಬಾಣವನ್ನು ಮತ್ತು ಬಾಣಾಸನ ಅಂದ್ರೆ ಬಾಣಾಸನ ಅಂತಂದ್ರೆ ಧನುಸ್ಸು, ಬಾಣಂ ಬಾಣಾಸನಂ ಆದತ್ತ ಜಗೃಹೇ ಸ್ವೀಕರಿಸಿದನು. ಕ್ಷಾಮ ಅಂದ್ರೆ ಕ್ಷೀಣ ಅಂತ ಅರ್ಥ, ದುರ್ಬಲ.
ಏಕ ಏವ ಕ್ಷಮಾದೋಷೋ ದ್ವಿತೀಯೋ ನೋಪಪದ್ಯತೆ ಯದೇನಂ ಕ್ಷಮಯಾ ಸಂತಂ ಅಶಕ್ತಂ ಮನ್ಯತೆ ಜನಃ ಅಂತ ಮಹಾಭಾರತದ ಮಾತು. ಮನುಷ್ಯನಿಗೆ ಕ್ಷಮೆ ನೀಡುವುದೇ ಒಂದು ದೊಡ್ಡ ದೋಷವಾಗಿ ಕಾಡುತ್ತೆ. ದ್ವಿತೀಯ ನೋಪಪದ್ಯತೆ, ಮತ್ತೆ ಬೇರೆ ದೌರ್ಬಲ್ಯವೇ ಬೇಕಿಲ್ಲ ಅಂತ. ಯಾಕೆಂದ್ರೆ ಯದೇನಂ ಕ್ಷಮಯಾ ಸಂತಂ, ಯಾರು ಒಬ್ಬ ಸಜ್ಜನ ಕ್ಷಮೆಯಿಂದ ಕೂಡಿರ್ತಾನೋ ಅಶಕ್ತಂ ಮನ್ಯತೆ ಜನಃ, ಅವನನ್ನ ಅಸಮರ್ಥ ಅಂತ ಭಾವಿಸಿ ಉಪದ್ರವ ಕೊಡ್ಲಿಕ್ಕೆ ಕಾಯ್ತಾ ಇರ್ತಾರೆ. ಮನ್ಯತೆ ಮನಜ್ಞಾನೆ ಲಟ್ ಪ್ರಥಮ ಏಕ ಕ್ಷಮಿಣಂ ಕ್ಷಮಾ ಅಸ್ಯ ಅಸ್ತೀತಿ ಕ್ಷಮೀ ದ್ವಿತೀಯ ಏಕ ಕ್ಷಮಿಣಂ ಕ್ಷಾಮಂ ದ್ವಿತೀಯ ಏಕ ನೀಚಃ ಪುಲ್ಲಿಂಗ ಪ್ರಥಮ ಏಕ ದುಷ್ಟ ನೀಚ ಪುರುಷ ದಂಡೇನ ತೃತೀಯ ಏಕ ತೃಪ್ಯತಿ ತೃಪಪ್ರೀಡನೆ ಲಟ್ ಪ್ರಥಮ ಏಕ ಇತ್ಯುಕ್ತ್ವಾ ಇತ್ಯುಕ್ತ್ವಾ ಆದತ್ತ ಲ ಎಣ್ ಸಂಧಿ ಇತ್ಯುಕ್ತ್ವಾ ಎರಡು ಅವ್ಯಯ ಇತಿ ಉಕ್ತ್ವಾ ಆದತ್ತ ದಾನಿ ದಾನೆ ಲುಂಗ್ ಭಗವಾನ್ ದತ್ತೆ ಲಂಗ್ ಪ್ರಥಮ ಏಕ ಭಗವಾನ್ ಪುಲ್ಲಿಂಗ ಪ್ರಥಮ ಏಕ ದತ್ತೆ ದದಾತೆ ದದತೆ ಅಂತ ರೂಪ, ಅದರ ಲಂಗಲ್ಲಿ ಆದತ್ತ ಅಂತ ಆಗುತ್ತೆ. ಬಾಣಂ ಪುಲ್ಲಿಂಗ ಪ್ರಥಮ ಏಕ, ನಪುಂಸಕಲಿಂಗ ದ್ವಿತೀಯ ಏಕ, ಬಾಣಾಸನಂ ದ್ವಿತೀಯ ಏಕ, ಬಾಣಾನಾಂ ಆಸನಂ ಬಾಣಾಸನಂ ಅವ್ಯಯ ಸಹ ಪುಲ್ಲಿಂಗ ಪ್ರಥಮ ಏಕ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.